ಒಂದೆಡೆ carromboard, ಮತ್ತೊಂದೆಡೆ ಹಿರಿಯರ ಓಟ, ಇನ್ನೊಂದೆಡೆ ಮಕ್ಕಳ ರನ್ನಿಂಗ್ ರೇಸ್. ಇಂತಹ ಆಟಗಳು ಈಗ ಎಲ್ಲಿ ಕಾಣಿಸುತ್ತೆ ಅಲ್ವಾ? ಆದರೆ ಈ ರೀತಿ ನೋಡೋದಕ್ಕೆ ಸಿಗೋದು ಸಂಕ್ರಾಂತಿ ಹಬ್ಬಕ್ಕೆ ಮಾತ್ರ. ಹೌದು, ಇಂತಹ ಆಟಗಳು ಬೆಂಗಳೂರಿನ jpnagarದಲ್ಲಿ ಮೂಡಿಬಂದಿದ್ದು ವಿಶೇಷ. ಸಂಕ್ರಾಂತಿ ಹಬ್ಬಕ್ಕಾಗಿಯೇ ಶ್ರೀ ಗುರುಲಿಂಗೇಶ್ವರ ಟ್ರಸ್ಟ್ ಇಂತಹ ಕ್ರೀಡೋತ್ಸವ ಮಾಡಿದೆ. ಹಿರಿಯರಿಂದ ಚಿಕ್ಕ ಮಕ್ಕಳಿಗೆಲ್ಲ ಈ ಕ್ರೀಡೋತ್ಸವದಲ್ಲಿ ಹಳ್ಳಿ ಸೊಗಡಿನ ಆಟಗಳನ್ನ ಆಡಿಸಲಾಗಿದೆ. ಇದರಲ್ಲಿ ಮೊದಲು ಆರಂಭಗೊಂಡಿದ್ದೆ carromboard. ತಲಾ ಇಬ್ಬರಂತೆ 5 ಗುಂಪುಗಳನ್ನ ಮಾಡಲಾಗಿದ್ದ ಈ carromboard ಕ್ರೀಡೆಯಲ್ಲಿ ಮನರಂಜನೆ ಸಲುವಾಗಿಯೇ ಹೆಚ್ಚು ಅಂಕಗಳನ್ನ ಪಡೆದವರೇ ಗೆಲುವಿನ ಸರ್ದಾರ ಎನ್ನಲಾಗಿತ್ತು. ಇದಕ್ಕಾಗಿ ಜಿದ್ದಾಜಿದ್ದಿನ ಹೋರಾಟವೇ ನಡೆಯಿತು. ಇನ್ನು ಮಹಿಳೆಯರಲ್ಲಿ ಹುರುಪು ತರುವ ಸಲುವಾಗಿಯೇ ಕಾಲು ಕಟ್ಟಿ ಓಡುವ ರೇಸ್ ಕೂಡ ನಡೆಸಲಾಯಿತು. 50 ವರ್ಷಕ್ಕೂ ಮೇಲ್ಪಟ್ಟು ಹಾಗೂ 50 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಹಿಳೆಯರನ್ನ ಇಲ್ಲಿ ಓಡಿಸಲಾಯಿತು. ಇಷ್ಟೇ ಅಲ್ಲದೆ ಮಕ್ಕಳಲ್ಲೂ ಆಟಗಳ ಮಹತ್ವ ತಿಳಿಸುವ ಸಲುವಾಗಿಯೇ ರೇಸ್ ಇಡಲಾಗಿತ್ತು. 7 ವರ್ಷಕ್ಕಿಂತ ಮೇಲ್ಪಟ್ಟು ಹಾಗೂ 6 ವರ್ಷದ ಕೆಳಗಿನ ವಯಸ್ಸಿನವರಿಗೆ ಈ ರೇಸ್ ಆಡಿಸಲಾಗಿತ್ತು. ಬಾಲಕ ಬಾಲಕಿಯರ ವಿಭಾಗಗಳಲ್ಲಿ ಮಕ್ಕಳು ಪಾಲ್ಗೊಂಡು ಖುಷಿಪಟ್ಟರು.
ಈ ಒಂದು ಕ್ರೀಡೆಯನ್ನ ಮತ್ತೆ ನೀವು ಏನ್ ಇಲ್ಲಿ ನೋಡ್ತಾ ಇದ್ದೀರಿ, ಈ ಕ್ರೀಡೆಯನ್ನ ಈ ಆಯೋಜನೆ ಮಾಡ್ತಕ್ಕಂತ ಉದ್ದೇಶ ಒಂದೇ, ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಒಂದೇ ವೇದಿಕೆಯಲ್ಲಿ ಬಂದು ಒಂದೇ ಒಂದು ವೇದಿಕೆಯಲ್ಲಿ ಅವ್ರದ್ದೇ ಆದಂತ ಕ್ರೀಡೆಗಳನ್ನ ಆಡ್ತಾ ರಂಜಿಸ್ಕೊಂಡು ಆ ಒಂದು ಸಂಕ್ರಾಂತಿಯ ಶುಭ ದಿನದಂದು ಒಂದು ನಲಿತಾ ಬಾಳ್ಬೇಕು ಅನ್ನೋ ಉದ್ದೇಶದಿಂದ ಒಂದೇ ವೇದಿಕೆಯಲ್ಲಿ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಚಿನ್ನದಿಂದ ಹಿಡಿದು ಹಿರಿಯರ 90 ವರ್ಷದ ಮುದುಕರವರೆಗೂ ಇಲ್ಲಿ ಮುದುಕರು ಅನ್ನೋದಕ್ಕಿಂತ ವಯಸ್ಸಾದವರು ಅಂತ ಹೇಳ್ತೀನಿ, ಅವರು ಎಲ್ಲರೂ ಸೇರಿ ಒಂದು ವೇದಿಕೆಯಲ್ಲಿ ಬಹಳ ಆನಂದವಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಚಿತ್ರಣ ನೋಡೋದಕ್ಕೆ ಬಹಳ ಚಂದ, ಎಲ್ಲರೂ ಒಗ್ಗೂಡಿ ಹೋಗುವಂತದ್ದು ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ ನಮ್ಗೆ.
ಇದಾದ ನಂತರ ಮ್ಯೂಸಿಕಲ್ ಚೇರ್ ಕೂಡ ಮಹಿಳೆಯರಿಗೆ ಏರ್ಪಡಿಸಲಾಗಿತ್ತು. ಇದರಲ್ಲೂ ನೂರಾರು ಮಹಿಳೆಯರು ಪಾಲ್ಗೊಂಡು ಸಂಭ್ರಮ ಪಟ್ಟರು. ಈ ಎಲ್ಲಾ ಆಟಗಳಿಗಿಂತ ಮುಖ್ಯವಾಗಿದ್ದು ಟಗ್ ಆಫ್ ವಾರ್ ಕೂಡ ಏರ್ಪಾಡಾಗಿತ್ತು. ಇದರಲ್ಲೂ ಎಲ್ಲರೂ ತಮ್ಮ ತಮ್ಮ ತಾಕತ್ತು ಪ್ರದರ್ಶಿಸಿದ್ರು.
ಎಲ್ಲ ನಮ್ಮ ಟ್ರಸ್ಟಿ ಫ್ಯಾಮಿಲೀಸ್ಗೆ ಮತ್ತೆ ಎಲ್ಲರಿಗೂ ಒಂದು ಕ್ರೀಡೋತ್ಸವ, ಮಕ್ಕಳಿಗೆ, ಲೇಡೀಸ್ಗೆ ಎಷ್ಟು ಖುಷಿಯಾಗಿ ಪಾಲ್ಗೊಂಡಿದ್ದಾರೆ ಅಂದ್ರೆ ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ ಇಷ್ಟು ಜನ ಬರ್ತಾರೆ ಅಂತ. ಸೊ ಇದಕ್ಕೆ ಮತ್ತೊಮ್ಮೆ ನಮ್ಮ ಟ್ರಸ್ಟಿ ಮೆಂಬರ್ಸ್ಗೆ ಎಲ್ಲರಿಗೂ thanks ಹೇಳ್ತೀನಿ.
ಈ ರೀತಿಯ ಆಟಗಳನ್ನ ವರ್ಷ ಪೂರ ನೋಡೋ ಭಾಗ್ಯವಂತೂ ಸಿಗಲ್ಲ. sankranthi ಹಬ್ಬ ಇಂತಹದ್ದೊಂದು ದಿನವನ್ನ ಪ್ರತಿ ವರ್ಷ ತಂದುಕೊಡ್ತಿದೆ. ಅಷ್ಟೇ ಅಲ್ಲದೆ ಇಂತಹ ಆಟಗಳನ್ನ ಏರ್ಪಡಿಸಿದ್ದ ಶ್ರೀ ಗುರುಲಿಂಗೇಶ್ವರ ಟ್ರಸ್ಟ್ನ ಈ ಕ್ರಮ ನಿಜಕ್ಕೂ ಮೆಚ್ಚಬೇಕು.